ಕೆಟ್ಟ ಸಾಮ್ರಾಜ್ಯವನ್ನು ಸುಟ್ಟು ಸುಟ್ಟು ಒಳ್ಳೆಯ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಆ ಸತ್ಯದ ನೀತಿಯನ್ನು ನಾಶ ಮಾಡಿ ಸತ್ಯದ ನೀತಿಯನ್ನು ಎತ್ತಿ ತೋರಿಸಲು ಗಂಡು ಗಟ್ಟಿಯಾಗಿ ನಿಂತಿದ್ದಾನೆ ಈ ನರಹರಿ ನರಹಂತಕ ಶಿವ. ಇಡೀ ಬ್ರಹ್ಮಾಂಡವನ್ನೇ ತಲೆ ಮೇಲೆ ಹೊತ್ತು ನಿಂತಿರುವ ಆದಿಶೇಷನ ಅವತಾರನೇ ನರಹಂತಕ. ನಿನ್ನ ಆಸ್ತಿ ಎತ್ತಿ ಹಾಕುವುದೇನು ಆ ಸಾಧ್ಯದ ಮಾತಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಸರ್ವ ಆಸ್ತಿಗೂ ನಾ ಒಡೆಯನಾಗಿ ಮಂದಾರ ಪುಷ್ಪದಂತೆ ಅರಳಿ ನಿಂತಿರುವ ನಿನ್ನ ತಂಗಿಗೆ ಗಂಡನಾಗದೆ ಮುಂಡನಾಗದಿದ್ದರೆ ನನ್ನ ಹೆಸರು ವರ್ಧನೇ ಅಲ್ಲ.
ನಮಸ್ಕಾರ ಧನಿಕರೇ.
ಓಹೋ, ಬರಬೇಕು ಬರಬೇಕು. ಗಂಡುಗಲಿ ಎನಿಸಿಕೊಂಡಿರುವ ಶಿವರಾಜನಾದ ವಸಂತನ ಆಗಮನ ನನ್ನ ಮನೆಗೆ ಬಂದ ಕಾರಣ?
ಅವಶ್ಯಕತೆ ಇದ್ದಾಗ ಆಗಮಿಸಲೇಬೇಕಾಗುತ್ತದೆ ಶ್ರೀಮಂತರೇ.
ಅಂದರೆ ನಿನ್ನ ಮಾತಿನ ಅರ್ಥ?
ನಮ್ಮ ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟಿಸುವುದು ಬೇಡ ಎಂದು ತಮ್ಮಲ್ಲಿ ಬೇಡಿಕೊಳ್ಳಲು ಬಂದಿದ್ದೇನೆ ಶ್ರೀಮಂತರೇ.
ವಸಂತ, ವಸಂತ, ಈ ನನ್ನ ಹಂತಕ್ಕೊಮ್ಮೆ ನಿರ್ಧಾರ ಮಾಡಿದ ಮೇಲೆ ಅದನ್ನು ಬದಲಾಯಿಸಲು ದೇವರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುವ ವಿಷಯದಲ್ಲಿ ಇಡೀ ಪ್ರಪಂಚವೇ ನನಗೆದುರಾಗಿ ರಕ್ತದ ಸುರಿಮಳೆ ಸುರಿದರೂ ಚಿಂತೆ ಇಲ್ಲ, ಫ್ಯಾಕ್ಟರಿ ಮಾತ್ರ ಕಟ್ಟೇ ಕಟ್ಟುತ್ತೇನೆ.
ದಯವಿಟ್ಟು ಹಾಗೆ ಹಠ ಮಾಡಬೇಡಿ ಶ್ರೀಮಂತರೇ. ಹಠ ಮಾಡಿ ಈ ಬಡವನ ಬಾಳಿಗೆ ಮುಳ್ಳಾಗಬೇಡಿ ಸಾಹುಕಾರರೇ, ಮುಳ್ಳಾಗಬೇಡಿ.
ವಸಂತ, ನಿಮ್ಮ ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟೋದು ಇಡೀ ಸರ್ಕಾರ ನಮಗೆ ಫುಲ್ ಪರ್ಮಿಷನ್ ಕೊಟ್ಟಿರುವಾಗ ನನಗ್ಯಾರ ಭಯವಿಲ್ಲ ಈ ನಾಡಿನಲ್ಲಿ. ಅಂದಾಗ ನೀನು ಎಷ್ಟೇ ಹತ್ತು ಒತ್ತು ಬೇಡಿಕೊಂಡರೂ ಕರಗಲಾಗದು ಈ ನರಹಂತಕನ ಮನ. ಮರ್ಯಾದೆಯಿಂದ ಸುಮ್ಮನೆ ಹೊರಟು ಹೋದರೆ ಸರಿ, ಇರದಿದ್ದರೆ
ಶ್ರೀಮಂತರೇ, ಇಷ್ಟು ದಿನ ನಮ್ಮ ಮನೆತನಕ್ಕೆ ನೆರಳಾಗಿ ನಿಂತು ಈ ಬಡವನಿಗೆ ಕಣ್ಣಾದ ತಾವು ಈ ರೀತಿ ಮಾಡುವುದು ಸರಿಯಲ್ಲ. ನಮ್ಮ ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟಿಸುವ ವಿಚಾರವನ್ನು ಬಿಟ್ಟು ಬೇಕಾದರೆ ನನ್ನ ಪ್ರಾಣ ಕೊಡು ಎಂದರೆ ನಾನು ಕೊಡುತ್ತೇನೆ. ದಯವಿಟ್ಟು ನಿಮ್ಮ ನಿರ್ಧಾರವನ್ನು ಬದಲಾಯಿಸಿ ನಿಮಗೆ ಕಾಲಿಗೆ ಬಿದ್ದು
ಸರಿ. ಯಾಕೆ ಬಡವ, ಈ ನರಹಂತಕನ ನಿರ್ಧಾರ ಬದಲಾಗಬೇಕೆಂದರೆ ನೀನು ನಿನ್ನ ತಮ್ಮನನ್ನು ವಧಿಸಲು ನನ್ನಿಂದ ತೆಗೆದುಕೊಂಡಿರುವ 70,000 ಹಣ ಕೊಡು. ಅಂದಾಗ ಬಿಟ್ಟು ಬಿಡುತ್ತೇನೆ ನಿನ್ನ ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟುವುದನ್ನು. ಇಲ್ಲದಿದ್ದರೆ ಆ ಸಾಲದ ಅಡವಿನಲ್ಲಿ ಬರೆದುಕೊಡು ನಿನ್ನ ಹೆಸರಿಗಿದ್ದ ಹೊಲ.
ಈ ವಿಷಯದಲ್ಲಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಾನು ಮಾತ್ರ ಹೊಲವನ್ನು ಬರೆದು ಕೊಡಲಾರೆ.
ಬರೆದು ಕೊಡದಿದ್ದರೆ ಸಹಿಸಿಕೋ ಮಗನೇ, ಈ ಗಂಡು ಹುಲಿಗಳ ನಾಯಕ ನನ್ನ ಹಂತಕನ ಹೊಡೆತವನ್ನು.
ಒಡೆಯಬೇಡಿ ಶ್ರೀಮಂತರೇ, ಒಡೆಯಬೇಡಿ. ಹಠ ಮಾಡಿ ಒಡೆಯುವುದು ಬಡಿ.